ಹೋಗೋದೇ ಅಲ್ಲ, ಇನ್ನು ಗುಲ್ಬರ್ಗಕ್ಕೆ ಹೋಗೋಕ್ಕಾಗಲ್ಲ, ಇಲ್ಲಿಂದ ಬೆಂಗಳೂರಿಗೆ ಹೋಗ್ಬೇಕು ಅಥವಾ ಮೈಸೂರಿಗೆ ಹೋಗ್ಬೇಕು. ಹಾಸನ ಜಿಲ್ಲೆಯಲ್ಲಿ ಹೃದಯಾಘಾತ ಸಂಖ್ಯೆ ಹೆಚ್ಚಳಕ್ಕೆ ಆಹಾರ ಪದ್ಧತಿ, ಆಮೇಲೆ ಇವ್ರು ನಮ್ಮ MLA ಹೇಳ್ದಂಗೆ ರೆಡ್ ಮೀಟು, ಮಾಂಸ, ಕುಡಿತ, ಬೀಗರೂಟ ಇದು ಕಾರಣ ಅಂತ ಹೇಳ್ತಾವ್ರೆ ಕೆಲವರು. ಅಲ್ಲ, ಎಲ್ಲರೂ ಹೇಳೋದು ಅದರಿಂದ ಆಗುತ್ತೋ ಬಿಡುತ್ತೋ ಅದು ಗೊತ್ತಿಲ್ಲ ನಮಗೆ. ಆಮೇಲೆ ಇಲ್ಲೇನೈತೆ, ಹಾಸನ ಜಿಲ್ಲೆಯಲ್ಲಿ ಅತಿ ಬಾರ್ಗಳು, CL 7 ಇವೆಲ್ಲ ಆಗ್ಯಾವಲ್ಲ, ಕುಡಿದು ಕುಡಿದು ಜನ ರೋಡಲ್ಲಿ ಬೀಳ್ತಾವ್ರೆ, ಅದು ಎಫೆಕ್ಟ್ ಇದೆ ಅಂತವ್ರೆ. ಬರೀ ಹಾಸನ ಸಿಟಿ ಒಂದರಲ್ಲಿ ಒಂದು ರೋಡಲ್ಲಿ 27 ಅಂಗಡಿ ಅದು. ಅದನ್ನು ರಿಕ್ವೆಸ್ಟ್ ಮಾಡ್ಬೇಕು ಸರ್ಕಾರಕ್ಕೆ. ಸರ್ಕಾರಕ್ಕೇನೋ ಆದಾಯ ಬರುತ್ತೆ, ಇದನ್ನು ವಸೂಲಿ ಮಾಡಬೇಕು ಅನ್ನೋ ದೃಷ್ಟಿಗೆ ನೀವು ಎಣ್ಣೆ ಅಂಗಡಿ ಸ್ವಾಮಿ ಒಂದು ಸ್ವಲ್ಪ ದಿನ ನಿಲ್ಲಿಸಿ, ನಿಮ್ಮ ಅಲ್ಲ ಏನಾರು ಮಾಡ್ಕೊಳ್ಳಿ, ಇದು ಮಾಡಿಬಿಟ್ಟು ಅದು ಮೆಡಿಕಲ್ ಹೇಳ್ತಾ ಇದ್ದಾರೆ. ನನಗೆ ಕೆಲವು ಡಾಕ್ಟ್ರುಗಳು ಏನು ಹೇಳ್ತಾವ್ರೆ ಅಂದರೆ, ಏನು ಸರ್ ಹಾಸನದಲ್ಲಿರೋ ಅಷ್ಟು ಎಣ್ಣೆ ಅಂಗಡಿ ಇಡೀ ರಾಷ್ಟ್ರದಲ್ಲೇ ಇಲ್ಲ ಅಂತಾರೆ. ಯಾವ ಜಿಲ್ಲೆಯ ಹೆಡ್ ಕ್ವಾರ್ಟರ್
ನೀವು ಮುಚ್ಸಕ್ಕಾಗದವರು 10:30ಗೆ ಓಪನ್ ಮಾಡಿ ಸಾಯಂಕಾಲ 8ಕ್ಕಾರ ಬಾಗ್ಲಾಕಂಗಾರ ಕಾನೂನು ಪ್ರಕಾರ ಮಾಡಂಗೆ ಮಾಡಿ ಅಷ್ಟೇ.
ಗೊತ್ತಾಯ್ತೇನ್ರಿ? ನಾವು ಎಣ್ಣೆ ಅಂಗಡಿನ ಆಮೇಲೆ ರೇ ತಡೀರಿ ಹಂಗೆ
ಅದು ಮಾಡಿ ಇದನ್ನು ನಿಲ್ಸೋಕ್ಕಾಗಲ್ಲ, ಇದೆ ಇಡೀ ಬ್ಯಾನ್ ಮಾಡಬೇಕು. ಅಣ್ಣ ಕೇಳೋಣ, ಇಲ್ಲಿ ಕೇಳ್ರಿ ದಯವಿಟ್ಟು. ಈಗ ಒಳ್ಳೇದು ಹೇಳಿದಿರಿ, ದಯಮಾಡಿ ಕಾನೂನು ಪ್ರಕಾರ 10 ಗಂಟೆಗೆ ಓಪನ್ ಆಗ್ಬೇಕನ್ನೋ ನಮಗೆ ಗೊತ್ತಿರಬೇಕು. ರಾತ್ರಿ 8 ಗಂಟೆಗೇನೋ 9 ಗಂಟೆಗೆ ಕ್ಲೋಸ್ ಮಾಡೋದಿರ್ಬೇಕೇನೋ, ಕಡ್ಡಾಯವಾಗಿ ಅಷ್ಟು ಕ್ಲೋಸ್ ಮಾಡೋಂಗೆ ಮಾಡಿ. ಬೆಳಗು ಅಲ್ಲ ಓಪನ್ ಇದರಿಂದ ಪರಿಣಾಮಗಳು ಜಾಸ್ತಿ ಆಯ್ತಾ ಇದ್ದಾವೆ.
ಅದು ಅದು ಇವ್ರಿಗೆ ಸಂಬಂಧವಾ?
ಅಲ್ಲ ಪ್ರೆಸ್ಗೆ ಹೇಳಲಿ ಅಂದೆ.
ಅಲ್ಲ, ನಮ್ಮ ಪ್ರೆಸ್ನರವರು ಅದು ಕೇಳ್ತಾ ಇರೋದು.
ಅದು ಆಮೇಲೆ ಹೇಳ್ಕೊಡೋಣ.
ಆಮೇಲೆ ಈಗ ಹಾಸನ ಜಿಲ್ಲೆಯ ರೇ 7 ಸಾರ್ವಜನಿಕ ಆಸ್ಪತ್ರೆ, ರೇ ತಡೆಯಪ್ಪ, 7 ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಕನಿಷ್ಠ 5 ಹಾಸಿಗೆಯ ಪ್ರತ್ಯೇಕ ರೇ 7 ಆಸ್ಪತ್ರೆಯಲ್ಲವೇ ಏನ್ರಿ ಕನಿಷ್ಠ 5 ಹಾಸಿಗೆ ಉಳ್ಳ ಪ್ರತ್ಯೇಕ
ಅದು ಪ್ರಸ್ತಾಪ ಬಂದಿದ್ದು ಕೇಳಿದೆ, ಇನ್ನೇನು ಹೇಳ್ಬೋದು? ಪ್ರಸ್ತಾಪ ಬಂದು ಅವೇರ್ನೆಸ್ ಥರ ಮೂಡಲಿ.
ICU.
ICU ಘಟಕ ಸ್ಥಾಪಿಸಿ.